ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ವರ್ಷ ನಮಗೆ ಸಂಕ್ರಾಂತಿಯು ಜನವರಿ ಹದಿನೈದನೇ ತಾರೀಕು ಬರ್ತಾ ಇದೆ. ಸೂರ್ಯನು ಧನುರ್ ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡುವಂಥ ಒಂದು ದಿನವನ್ನು ನಾವು ಮಕರ ಸಂಕ್ರಾಂತಿಯಾಗಿ ಆಚರಣೆಯನ್ನು ಮಾಡ್ತೀವಿ. ಈ ಕಾಲವನ್ನು ಉತ್ತರಾಯಣ ಅಥವಾ ಸೂರ್ಯನು ಉತ್ತರ ದಿಕ್ಕಿಗೆ ಪಯಣ ಆರಂಭ ಸೂಚಿಸುವ ಕಾಲವೂ ಆಗಿರುತ್ತದೆ. ಹಳ್ಳಿಗಳಲ್ಲಿ ಬೆಳೆಗಳನ್ನು ಕಟಾವು ಮಾಡುವಂಥ ಕಾಲನೂ ಇದಾಗಿರೋದ್ರಿಂದ ಹಳ್ಳಿಗಳಲ್ಲಿ ಇದನ್ನು ಮಕರ ಸಂಕ್ರಾಂತಿಯಾಗಿ ಆಚರಣೆಯನ್ನು ಮಾಡ್ತಾರೆ. ಬೆಳೆಗಳನ್ನೆಲ್ಲ ಒಂದು ಕಡೆ ರಾಶಿ ಮಾಡಿ ಗುಡ್ಡೆ ಮಾಡಿ ಅವರ ಬೆಳೆಗಳಿಗೆ ಪೂಜೆ ಮಾಡುವಂಥ ದಿನವೂ ಒಂದು ಮಕರ ಸಂಕ್ರಾಂತಿಯಾಗಿದೆ. ಇನ್ನು ಈ ದಿನದ ವಿಶೇಷ ಪೂಜೆ ಹೇಗಿರಬೇಕು, ಯಾವ ದೇವರನ್ನು ಪೂಜೆ ಮಾಡಬೇಕು, ಹೇಗೆ ಪೂಜೆಯನ್ನು ಸಲ್ಲಿಸಬೇಕು ಅಂತ ನೋಡೋಣ. ಈ ದಿನ ವಿಶೇಷವಾಗಿ ವಿಷ್ಣು ಸ್ವರೂಪವಾದ ರಾಮರ ಫೋಟೋವನ್ನು ಇಟ್ಟು ಪೂಜೆಯನ್ನು ಸಲ್ಲಿಸ್ತಾರೆ. ಅಥವಾ ವಿಷ್ಣು ಒಂದು ಸ್ವರೂಪವಾದ ಕೃಷ್ಣರ ಫೋಟೋ ಅಥವಾ ವೆಂಕಟೇಶ್ವರ ಸ್ವಾಮಿ ವಿಷ್ಣುವಿನ ಫೋಟೋ ಅಥವಾ ವಿಗ್ರಹಗಳನ್ನು ಇಟ್ಟು ಈ ದಿನ ಪೂಜೆಯನ್ನು ಸಲ್ಲಿಸ್ತಾರೆ. ಜೊತೆಗೆ ಒಂದು ಲಕ್ಷ್ಮೀ ದೇವಿಯ ಒಂದು ಪೂಜೆಯನ್ನು ಸಹ ಈ ದಿನ ಸಲ್ಲಿಸಲಾಗುತ್ತೆ. ಈ ದಿನ ಪೂಜೆಗೆ ವಿಶೇಷವಾಗಿ ಅಕ್ಕಿ ಹಿಟ್ಟಿನ ದೀಪವನ್ನು ಸಹ ಬೆಳಗಿಸೋದು ತುಂಬಾ ಮಹತ್ವ ಅಂತ ಹೇಳ್ಬೋದು. ವೆಂಕಟೇಶ್ವರ ಸ್ವಾಮಿಗೆ, ವಿಷ್ಣು ಸ್ವಾಮಿಗೆ ಅಕ್ಕಿ ಹಿಟ್ಟಿನ ದೀಪ ಅಂದರೆ ತುಂಬಾ ಪ್ರಿಯ. ವೆಂಕಟೇಶ್ವರ ಸ್ವಾಮಿಯನ್ನು ಪೂಜಿಸೋ ವೇಳೆ ಅಕ್ಕಿ ಹಿಟ್ಟಿನ ದೀಪವನ್ನು ಮಾಡಿ ಅದಕ್ಕೆ ತುಪ್ಪವನ್ನು ಹಾಕಿ ಬೆಳಗಿಸೋದು ತುಂಬಾ ಮಹತ್ವ ಕೊಡುವಂಥದ್ದು. ಇನ್ನು ಮಕರ ಸಂಕ್ರಾಂತಿ ಜನವರಿ ಹದಿನೈದನೇ ತಾರೀಕು ಬರ್ತಾ ಇರೋದ್ರಿಂದ ಹಿಂದಿನ ದಿನಾನೇ ನೀವು ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು ಮನೆ ಒರೆಸುವಂಥ ನೀರಿಗೆ ಸ್ವಲ್ಪ ಕಲ್ಲುಪ್ಪು ಮತ್ತು ಗಂಜಳವನ್ನು ಸೇರಿಸಿ ಮನೆಯನ್ನು ಒರೆಸಿದ್ದೆ ಆದರೆ ತುಂಬಾ ವಿಶೇಷ. ಜೊತೆಗೆ ಮನೆಯೆಲ್ಲ ಶುದ್ಧಿ ಆದಮೇಲೆ ದೇವ್ರ ಮನೆಯನ್ನು ಸಹ ಶುದ್ಧಿ ಮಾಡಿಕೊಂಡು ಅರಿಶಿನ, ಕುಂಕುಮ, ಒಂದು ಗೆಜ್ಜೆ ವಸ್ತ್ರವನ್ನು ದೇವ್ರ ಫೋಟೋಗಳಿಗೆ ಇಟ್ಟು ರೆಡಿ ಮಾಡ್ಕೋಬೇಕು. ನಂತರ ನೀವು ನಿಮ್ಮ ಹೊಸಲನ್ನು ಸಹ ಶುದ್ಧಿ ಮಾಡಿಕೊಂಡು ಅರಿಶಿನ, ಕುಂಕುಮ, ಗಂಧಗಳನ್ನು ಇಟ್ಕೊಂಡು ಬಾಗಿಲಿಗೆ ತೋರಣಗಳನ್ನು ಕಟ್ಕೊಂಡು ಸಂಕ್ರಾಂತಿಗೆ ವಿಶೇಷವಾಗಿ ಬೇವಿನ ಸೊಪ್ಪನ್ನು ಸಹ ಬಾಗಿಲಿಗೆ ಕಟ್ತಾರೆ. ಅದನ್ನು ಸಹ ವಿಶೇಷವಾಗಿ ಈ ದಿನ ತೋರಣವಾಗಿ ಕಟ್ಕೋಬೇಕು. ನಂತರ ಪೂಜಾ ವಿಧಾನಕ್ಕೆ ಬಂದರೆ ಈ ದಿನ ವಿಶೇಷವಾಗಿ ಸ್ವೀಟ್ ಪೊಂಗಲ್ ಮತ್ತು ಖಾರ ಪೊಂಗಲನ್ನು ನೈವೇದ್ಯಕ್ಕೆ ಮಾಡ್ಕೋಬೇಕು. ಅದ್ರ ಜೊತೆಗೆ ಎಳ್ಳು, ಬೆಲ್ಲ ಮತ್ತು ಒಂದು ಸಕ್ಕರೆ ಅಚ್ಚು ಇವುಗಳನ್ನು ಸಹ ನೀವು ನೈವೇದ್ಯಕ್ಕೆ ಇಡ್ಬೋದು. ಹಬ್ಬದ ದಿನ ಬೆಳಿಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ದೇವ್ರ ಮನೆಯಲ್ಲಿ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ದೀಪಗಳನ್ನು ಮೊದಲು ಬೆಳಗಿಸ್ಕೋಬೇಕು. ನಂತರ ಸಾಧ್ಯವಾಗುವಂಥವರು ಅಕ್ಕಿ ಹಿಟ್ಟಿನ ದೀಪವನ್ನು ಮಾಡ್ಕೋಬೋದು. ಅಕ್ಕಿ ಹಿಟ್ಟಿಗೆ ಹಾಲು, ಬೆಲ್ಲದ ಪುಡಿ, ಸ್ವಲ್ಪ ಏಲಕ್ಕಿಯನ್ನು ಮಿಕ್ಸ್ ಮಾಡಿಕೊಂಡು ದೀಪಗಳ ಆಕಾರದಲ್ಲಿ ಮಾಡಿಕೊಂಡು ಅದಕ್ಕೆ ಬತ್ತಿಯನ್ನು ಹಾಕಿ ತುಪ್ಪವನ್ನು ಹಾಕಿ ಪೂಜಾ ಸಮಯದಲ್ಲಿ ಅದನ್ನು ದೇವ್ರ ಮುಂದೆ ಇಟ್ಟು ಬೆಳಗಿಸ್ಕೋಬೇಕು. ನಂತರ ನಿಮ್ಮ ದೀಪಗಳು ಯಾವುದು ಪೂಜೆಗೆ ಬಳಸಿರೋ ದೀಪಗಳನ್ನು ಬೆಳಗಿಸ್ಕೊಂಡು ಅಕ್ಕಿ ಹಿಟ್ಟಿನ ದೀಪವನ್ನು ಸಹ ಬೆಳಗಿಸ್ಕೊಂಡು ನೈವೇದ್ಯಕ್ಕೆ ಏನು ಮಾಡಿರ್ತೀರೋ ಅದನ್ನು ಸಹ ಪೂಜೆಗೆ ಇಟ್ಟು ಪೂಜೆಯನ್ನು ಸಲ್ಲಿಸ್ಕೋಬೋದು. ಮನೆಯಲ್ಲಿ ರಾಮರ ಫೋಟೋ ಇಲ್ಲ ಅಂತ ಹೇಳಿದ್ರೆ ವೆಂಕಟೇಶ್ವರ ಸ್ವಾಮಿ ಅಥವಾ ವಿಷ್ಣುವಿನ ಅಥವಾ ಕೃಷ್ಣರ ಫೋಟೋ ವಿಗ್ರಹಗಳಿದ್ರೆ ಅದಕ್ಕೆ ನೀವು ಪೂಜೆಯನ್ನು ಸಲ್ಲಿಸ್ಕೋಬೋದು. ಯಾವ ದೇವರ ಫೋಟೋವನ್ನು ಇಟ್ಕೊಂಡಿರ್ತೀರೋ ಆ ದೇವರ ಒಂದು ಅಷ್ಟೋತ್ರವನ್ನು ಹೇಳ್ಕೋಬೇಕು. ಹೂವಿನಿಂದ ಅಷ್ಟೋತ್ರ ಮಾಡ್ಬೋದು ಅಥವಾ ಕುಂಕುಮದಿಂದನಾದರೂ ಅಷ್ಟೋತ್ರವನ್ನು ಮಾಡ್ಕೋಬೋದು.
ಅದರ ಜೊತೆಗೆ ಲಕ್ಷ್ಮೀ ದೇವಿಗೂ ಸಹ ನೀವು ಅಷ್ಟೋತ್ತರವನ್ನು ಹೇಳ್ಕೊಂಡು ಅರ್ಚನೆಯನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು. ಅರ್ಚನೆ, ಅಷ್ಟೋತ್ತರಗಳು ಮತ್ತು ದೇವರ ಸ್ತೋತ್ರಗಳನ್ನು ಹೇಳ್ಕೊಂಡು ಪೂಜೆಯನ್ನು ಸಲ್ಲಿಸಬೇಕು. ನಂತರ ನೈವೇದ್ಯವನ್ನು ಏನು ಮಾಡಿರ್ತೀರಾ, ಸ್ವೀಟ್ ಪೊಂಗಲ್, ಖಾರ ಪೊಂಗಲ್, ಎಳ್ಳು ಬೆಲ್ಲ ಇವುಗಳನ್ನೆಲ್ಲ ನೈವೇದ್ಯವಾಗಿ ದೇವರಿಗೆ ಅರ್ಪಣೆಯನ್ನು ಮಾಡಿ ಗಂಧದ ಕಡ್ಡಿ ನೈವೇದ್ಯ, ಒಂದು ಧೂಪದಿಂದ ಪೂಜೆಯನ್ನು ಸಲ್ಲಿಸಿ ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ನಿಮ್ಮ ಇಷ್ಟಾರ್ಥಗಳೇನಿದೆ ಅದನ್ನು ದೇವರಲ್ಲಿ ಮೊರೆ ಇಟ್ಟರೆ ಖಂಡಿತವಾಗ್ಲೂ ಒಳ್ಳೆಯ ಫಲಗಳು ಅನ್ನೋದು ಸಿಗುತ್ತೆ. ಬೆಳಗಿನ ಪೂಜೆ ಈ ರೀತಿ ನೀವು ನೆರವೇರಿಸ್ಕೋಬೋದು. ಇನ್ನು ಸಂಜೆ ವೇಳೆಗೆ ಮನೆಯಲ್ಲಿ ಹತ್ತು ವರ್ಷಕ್ಕಿಂತ ಕಡಿಮೆ ಇರುವಂಥ ಮಕ್ಕಳು ಇದ್ದರೆ ಫಲವನ್ನು ಹೆರಿಬೇಕು. ಅಂದರೆ ಎಳ್ಳು ಬೀರೋದು ಖಂಡಿತವಾಗ್ಲೂ ಮಕ್ಕಳಿಗೆ ಮಾಡಲೇಬೇಕು. ಮಕ್ಕಳಿಗೆ ಹೊಸ ಬಟ್ಟೆಯನ್ನು ಹಾಕಿ ಒಂದು ಪೀಠದ ಮೇಲೆ ಅಥವಾ ಚೇರ್ ಮೇಲೆ ಕೂರಿಸಿ ಮಕ್ಕಳಿಗೆ ಕುಂಕುಮವನ್ನು ಇಟ್ಟು ಕುತ್ತಿಗೆಗೆ ಹೂವನ್ನು ಹಾಕಬೇಕು. ಮುಂದೆ ಐದು ತಟ್ಟೆಗಳನ್ನು ರೆಡಿ ಮಾಡಿ ಇಟ್ಕೋಬೇಕು. ಒಂದರಲ್ಲಿ ಎಳ್ಳು ಬೆಲ್ಲ, ಇನ್ನೊಂದರಲ್ಲಿ ತೆಂಗಿನಕಾಯಿ, ಇನ್ನೊಂದರಲ್ಲಿ ಕಲ್ಲು ಸಕ್ಕರೆ ಅಥವಾ ಇದು ಸಕ್ಕರೆ ಅಚ್ಚುಗಳು, ಈ ರೀತಿ ಐದು ತಟ್ಟೆಗಳನ್ನು ರೆಡಿ ಮಾಡಿ ಇಟ್ಕೋಬೇಕು. ಕುಂಕುಮವನ್ನು ಇಟ್ಟು ಮಕ್ಕಳಿಗೆ ಮೂರು ಬಾರಿ ಎಳ್ಳು ಬೆಲ್ಲವನ್ನು ಮಕ್ಕಳ ತಲೆ ಮೇಲೆ ಹಾಕಿ ಎರಿಬೇಕು. ಈ ರೀತಿ ಒಂದು ಎಳ್ಳು ಬೆಲ್ಲ ಮತ್ತು ಕಬ್ಬಿನ ಚೂರುಗಳನ್ನು ಮಕ್ಕಳ ತಲೆ ಮೇಲೆ ಮೂರು ಬಾರಿ ಎರೆಯೋದ್ರಿಂದ ಅವ್ರಿಗೆ ಯಾವುದೇ ದೃಷ್ಟಿ ದೋಷಗಳು, ಯಾವುದೇ ಒಂದು ಪೀಡೆ ಕಣ್ಣುಗಳು ಇದ್ದರೂ ಎಲ್ಲನೇ ನಿವಾರಣೆ ಆಗುತ್ತೆ. ಅದರ ಜೊತೆಗೆ ಮಕ್ಕಳ ಒಂದು ಆಯುಷ್ಯ, ಒಂದು ಆರೋಗ್ಯನೂ ಸಹ ವೃದ್ಧಿಯಾಗುತ್ತೆ. ತಪ್ಪದೇ ಚಿಕ್ಕ ಮಕ್ಕಳಿತ್ತು ಅಂತ ಹೇಳಿದ್ರೆ ಅವ್ರಿಗೆ ಎಳ್ಳು ಒಂದು ಫಲ ಎರೆಯೋದು ತಪ್ಪದೇ ಮಾಡಬೇಕು. ನಿಮ್ಮ ನೆರೆಹೊರೆಯಲ್ಲಿರುವ ಗೃಹಿಣಿಯರನ್ನು ಕರೆಸಿ ಮಕ್ಕಳಿಗೆ ಒಂದು ಫಲ ಎರೆಯುವ ಕಾರ್ಯಕ್ರಮವನ್ನು ಮಾಡಿಸಿ, ತುಂಬಾ ಒಳ್ಳೆಯದು. ಮತ್ತು ಕೊನೆಯದಾಗಿ ಮಕ್ಕಳಿಗೆ ಕೆಂಪಾರತಿಯನ್ನು ಸಹ ತೆಗೆದು ಒಂದು ಬೊಟ್ಟನ್ನು ಇಡಬೇಕು. ನಂತರ ಮಕ್ಕಳನ್ನು ಎಳ್ಳು ಬೀರೋದಕ್ಕೆ ಬೇರೆಯವರ ಮನೆಗೆ ಹೋಗಿ ಎಳ್ಳು ಬೆಲ್ಲ ಹಂಚು ಬರೋದಕ್ಕೆ ಕಳಿಸಿ ತುಂಬಾ ಖುಷಿಯಾಗಿ ಹೋಗಿ ಬರ್ತಾರೆ. ಇನ್ನು ಈ ದಿನ ಒಂದು ವಿಶೇಷವಾಗಿ ಇನ್ನೊಂದು ಪೂಜೆ ಮಾಡಲೇಬೇಕು. ಗೋಪೂಜೆ ಮಾಡುವಂಥದ್ದು ಈ ದಿನ ತುಂಬ ವಿಶೇಷ. ಮನೆಯ ಅಕ್ಕಪಕ್ಕ ಯಾವುದಾದ್ರೂ ಗೋವು ಕಾಣಿಸಿದ್ದೆ ಆದರೆ ಖಂಡಿತವಾಗ್ಲೂ ಅದಕ್ಕೆ ಹೋಗಿ ಒಂದು ಅರಿಶಿನ ಕುಂಕುಮ ಇಟ್ಟು ಗಂಧದ ಕಡ್ಡಿಯಿಂದ ಪೂಜೆಯನ್ನು ಮಾಡಿ ಬೆಲ್ಲದ ಚೂರು ಅಥವಾ ಪೊಂಗಲನ್ನು ಸ್ವಲ್ಪ ತಿನ್ನೋದಕ್ಕೆ ಕೊಟ್ಟು ಆಶೀರ್ವಾದ ಪಡ್ಕೊಂಡು ಬನ್ನಿ. ಗೋಪೂಜೆಯನ್ನು ನೀವು ಬೆಳಗ್ಗೆ ಪೂಜೆಯಾದ ನಂತರ ಅಥವಾ ಪೂಜೆಗೆ ಮೊದಲಾದರೂ ಖಂಡಿತವಾಗ್ಲೂ ಮಾಡಿ ಬರಬೇಕು. ತುಂಬಾ ಒಳ್ಳೆಯ ಫಲಗಳು ಸಿಗುತ್ತೆ. ಎಲ್ಲರಿಗೂ ನಮಸ್ಕಾರ. Thank you.